Hello friends, welcome to Geetha ಸಂಸಾರ ಸಂತೆ. ಕೆಮ್ಮು ನಿಮಗೆ ಎಷ್ಟೇ ಜಾಸ್ತಿ ಆಗಿರಲಿ, ಭಯಂಕರವಾಗಿ ಕೆಮ್ಮು ಬರ್ತಾಯಿದ್ರು ಸಹಿತ ತಕ್ಷಣ ಕಡಿಮೆ ಆಗುತ್ತೆ ಈ ಮನೆಮದ್ದನ್ನು ಮಾಡೋದ್ರಿಂದ. ಎರಡು ವಿಧಾನದಲ್ಲಿ ಈ ಮನೆಮದ್ದು ಮಾಡೋದನ್ನು ಹೇಳ್ತೀನಿ. ತುಂಬ ಹಿಂದಿನ ಕಾಲದಿಂದಲೂ ಯಾವಾಗಲೂ ನಮ್ಮ ಅಜ್ಜಿ ನಮ್ಮಮ್ಮ ಎಲ್ಲ ಈ ಮನೆಮದ್ದನ್ನು ಮಾಡ್ತಾಯಿದ್ರು.
ಯಾವಾಗ
ಥಂಡಿ, ಶೀತ, ನೆಗಡಿ, ಕೆಮ್ಮು, ಈ ಚಳಿಗಾಲದಲ್ಲಿ ಬರುವಂತಹ ಕಫ, ಅದರಲ್ಲೂ ಎದೆಯಲ್ಲಿ ಕಟ್ಟಿದಂಥ ಕಫವನ್ನು ತಕ್ಷಣ ಕರಗಿಸಿ ಅದನ್ನು ಹೊರಹಾಕುವಂಥ ಶಕ್ತಿ ಈ ಮನೆಮದ್ದಿಗಿದೆ. ಅದರಲ್ಲೂ ಚಿಕ್ಕ ಮಕ್ಕಳಿಗಂತೂ ಎದೆಯಲ್ಲಿ ಕಫ ಕಟ್ಬಿಟ್ರೆ ರಾತ್ರಿ ಎಲ್ಲ ನಿದ್ದೆ ಮಾಡೋದಿಲ್ಲ, ಅಷ್ಟು ಪ್ರಾಬ್ಲಮ್ ಆಗುತ್ತೆ. ಈ ಮನೆಮದ್ದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಎದೆಯಲ್ಲಿ ಕಟ್ಟಿದಂಥ ಕಫವನ್ನು ಕರಗಿಸುವಂಥ ಕೆಲಸವನ್ನು ಮಾಡುತ್ತೆ. ತುಂಬ ಈಸಿಯಾಗಿ ಕಫವನ್ನು ಕರಗಿಸಿ ಹೊರಹಾಕತ್ತೆ. ಶೀತ, ಕೆಮ್ಮು, ನೆಗಡಿ, ಗಂಟಲಲ್ಲಿ ಸೇರಿಕೊಂಡ ಕಫ ಮತ್ತು ತಲೆನೋವು ಬರ್ತಾ ಇದ್ರೂ ಸಹಿತ ಅದನ್ನು ಕಡಿಮೆ ಮಾಡುತ್ತೆ ಈ ಒಂದೇ ಮನೆಮದ್ದು. ಫ್ರೆಂಡ್ಸ್, ಇಲ್ಲಿ ನಾನು ಹಿಪ್ಪಲಿಯನ್ನು ತೊಗೊಂಡಿದ್ದೀನಿ ನೋಡಿ. ಚಿಕ್ಕ ಹಿಪ್ಪಲಿ ಅಂದರೆ ಈ ಥರ ಉದ್ದುದ್ದ ಇರುತ್ತೆ. ಹಿಪ್ಪಲಿ ನಿಮಗೆ ಆಯುರ್ವೇದಿಕ್ ಶಾಪಲ್ಲೂ ಸಿಗುತ್ತೆ, ಕೆಲವೊಂದು ಗ್ರಾಸರಿ ಶಾಪಲ್ಲೂ ನಿಮಗೆ ಸಿಗತ್ತೆ. ಕೆಲವೊಂದು ಸಲ ನಿಮಗೆ ಈ ಥರ ರೌಂಡ್ ಹಿಪ್ಪಲಿನೂ ಸಿಗುತ್ತೆ ನೋಡಿ. ಇಲ್ಲಿ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ ನಿಮ್ಗೆ, ತೋರಿಸ್ತಾ ಇದ್ದೀನಿ. ಈ ಥರ ಚಿಕ್ಕ ಚಿಕ್ಕ ಉದ್ದ ಹಿಪ್ಪಲಿ ಇದ್ದರೆ ಇದನ್ನೇ ತೊಗೊಳ್ಳಿ. ಒಂದು ವೇಳೆ ಈಗ ರೌಂಡ್ ಹಿಪ್ಪಲಿ ಬಂತು ಅಂದರೆ ಈಗ ಹೊಸದಾಗಿ ಬಂದಿದೆ, ಅದು ಹೈಬ್ರಿಡ್ ಹಿಪ್ಪಲಿ ಇರ್ಬೋದು. ಒಂದು ವೇಳೆ ನಿಮಗೆ ಈ ಚಿಕ್ಕ ಚಿಕ್ಕ ಉದ್ದ ಹಿಪ್ಪಲಿ ಸಿಕ್ಕಿಲ್ಲ ಅಂದರೆ ರೌಂಡ್ ಸಿಕ್ಕರೂ ಅದು ಪರವಾಗಿಲ್ಲ, ಅದನ್ನೇ ತಗೊಳ್ಳಿ. ಇವಾಗ ನಾವು ಹಿಪ್ಪಲಿನ ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಯಾಕಂದರೆ ಚೆನ್ನಾಗಿ ನಾವು ಅದು ಪುಡಿ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ. ನೀವು ಇದನ್ನು ಫ್ರೈ ಮಾಡ್ತಾ ಇದ್ದ ಹಾಗೆ ಇದ್ರ ಸೈಜಲ್ಲೂ ಸ್ವಲ್ಪ ದೊಡ್ಡದಾಗ್ತಾ ಬರುತ್ತೆ. ಸ್ಟವನ್ನು ತುಂಬಾ ಸಿಮ್ಮಲ್ಲಿ ಇಟ್ಕೋಬೇಕು. ನಿಧಾನವಾಗಿ ನಾವು ಒಂದರಿಂದ ಎರಡು ನಿಮಿಷದವರೆಗೂ ತಾಳ್ಮೆಯಿಂದ ಇದನ್ನು ನಾವು ಬಿಸಿ ಮಾಡಬೇಕಾಗತ್ತೆ. ನೀವು ಹಿಪ್ಪಲಿನ ಫ್ರೈ ಮಾಡ್ತಾ ಬಂದಾಗಲೇ ಗೊತ್ತಾಗ್ತಾ ಇರುತ್ತೆ, ಸೈಜಲ್ಲಿ ಸ್ವಲ್ಪ ಗಾತ್ರದಲ್ಲಿ ದೊಡ್ಡ ಆಗ್ತಾ ಬರುತ್ತೆ, ಅಂದರೆ ಬಿಗ್ ಸೈಜ್ ಆಗುತ್ತೆ ನೋಡಿ. ಇಲ್ಲಿ ಸ್ಮಾಲ್ ಸೈಜ್ ಇದೆ, ಫ್ರೈ ಮಾಡಿದಂಥ ಹಿಪ್ಪಲಿ ಸ್ವಲ್ಪ ಬಿಗ್ ಸೈಜ್ ಆಗಿದೆ ಅಲ್ವಾ. ಇವಾಗ ನಾವು ಹಿಪ್ಪಲಿಯನ್ನು ಫ್ರೈ ಮಾಡ್ಕೊಂಡಿದ್ದಾಯಿತು, ಅದನ್ನು ಸ್ವಲ್ಪ ಬಿಸಿ ಮಾಡಿದ್ದಾಯಿತು. ಇವಾಗ ನಾವು ಶುಂಠಿಯನ್ನು ತುರ್ಕೊಂಡು ನಮಗೆ ಇವಾಗ ಶುಂಠಿ ರಸ ಬೇಕು, ಅದಕ್ಕೋಸ್ಕರ ಶುಂಠಿ ನೋಡಿ ಈ ಥರ ಮಣ್ಣಲ್ಲೇ ಇರುತ್ತೆ.
ನೀಟಾಗಿ ನಾವು
ಶುಂಠಿಯನ್ನು ತೊಳ್ಕೊಳೋದ್ರ ಜೊತೆಗೆ ಮೇಲಿನ ಸಿಪ್ಪೆಯನ್ನು ಸಹಿತ ನಾವು ತೆಕ್ಕೋಬೇಕು. ತುಂಬ ಜನ ಏನು ಮಾಡ್ತಾರೆ, ಸುಮ್ಮನೆ ಶುಂಠಿನ ಒಂದು ಸಲ ತೊಳೆದ್ಬಿಟ್ಟು ಅದನ್ನು ಹಾಗೆ ಜಜ್ಜಿಬಿಟ್ಟು ಹಾಕ್ಬಿಡ್ತಾರೆ. ಶುಂಠಿಯಲ್ಲಿರುವ ಮಣ್ಣು ಮತ್ತು ಅದರಲ್ಲಿ ಮೇಲ್ ಲೇಯರಲ್ಲಿ ಕೆಮಿಕಲ್ ಸಹಿತ ಇರುತ್ತೆ. ಅದು ಅದರಲ್ಲೂ ಮಕ್ಕಳಿಗೆ ಈ ಥರ ಮನೆ ಮದ್ದು ಮಾಡುವಾಗ ತುಂಬಾ ಚೆನ್ನಾಗಿ ನಾವು ಶುಂಠಿಯನ್ನು ತೊಳ್ಕೊಬೇಕು.
ನಾವು
ಶುಂಠಿಗೆ ತುಂಬಾ ಔಷಧಿಗಳನ್ನು ಸಿಂಪಡಣೆ ಮಾಡ್ತಾರೆ, ಅದಕ್ಕೋಸ್ಕರ ನೋಡಿ ಇಲ್ಲಿ ಒಂದು ಒಳ್ಳೆಯದಾದಂಥ ಒಂದು ನೀಟಾಗಿರುವಂಥ ಬಟ್ಟೆಯನ್ನು ನೀವು ಹಾಸ್ಕೊಂಡ್ಬಿಟ್ಟು, ಯಾಕಂದರೆ ಅದನ್ನು ರಸ ತೆಗಿಬೇಕಲ್ಲ ನಾವು ಶುಂಠಿದು, ಅದಕ್ಕೋಸ್ಕರ ಶುಂಠಿಯನ್ನು ನಾವು ಒಂದು ಇಂಚು ಶುಂಠಿಯನ್ನು ನಾವಿಲ್ಲಿ ತುರ್ಕೊಂಡ್ಬಿಟ್ಟು ಇದರ ರಸವನ್ನು ನಾವು ನೋಡಿ ಬಟ್ಟೆಯಿಂದ ನಾವು ತೆಗಿತಾ ಇದ್ದೀವಿ, ಹಿಂಡ್ಕೋಬೇಕು ಈ ಥರ.
ಶುಂಠಿಯಂತೂ ಕೆಮ್ಮಿಗೆ, ಶೀತಕ್ಕೆ, ನೆಗಡಿಗೆ, ಕಫ ಕರಗಿಸ್ಲಿಕ್ಕೆ ರಾಮಬಾಣ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಇದು ಕೆಲಸ ಮಾಡುತ್ತೆ. ದೇಹದಲ್ಲಿ ಒಂದು ಹೀಟನ್ನು ಉತ್ಪತ್ತಿ ಮಾಡುತ್ತೆ. ಇಲ್ಲಿ ನೋಡಿ, ಎರಡು ಸ್ಪೂನ್ ಶುಂಠಿ ರಸ ನಮಗೆ ಇವಾಗ ಸಿಕ್ಕಿದೆ. ಇವಾಗ ನಾವು ಏನು ಮಾಡೋಣ, ಒಂದು ಎರಡು ಹಿಪ್ಪಲಿನ ತೆಗೆದುಕೊಳ್ಳೋಣ. ಇದು ದೊಡ್ಡವರಿಗೆ ನಾನಿಲ್ಲಿ ಪ್ರಮಾಣವನ್ನು ಹೇಳ್ತಾ ಇದ್ದೀನಿ ನೋಡಿ. ಎರಡು ಹಿಪ್ಪಲಿಯನ್ನು ತೆಗೆದು ಚೆನ್ನಾಗಿ ಪುಡಿ ಮಾಡ್ಕೋಬೇಕು ನಾವು. ನೀವು ಹಿಪ್ಪಲಿಯನ್ನು ಒಂದು ಸಲ ನೀವು ಅಂಗಡಿಯಿಂದ ತಂದಮೇಲೆ ಅದನ್ನು ಚೆನ್ನಾಗಿ ಫ್ರೈ ಮಾಡಿಟ್ಬಿಡಿ. ನಿಮ್ಗೆ ಬೇಕಾದಾಗ ಈ ರೀತಿ ಫ್ರೆಶ್ ಆಗಿ ಕುಟ್ಟಿ ಪುಡಿ ಮಾಡ್ಕೊಂಬಿಡಿ. ನೋಡಿ ಎಷ್ಟು ಚೆನ್ನಾಗಿ ಪುಡಿ ಆಯ್ತಲ್ಲ. ಈ ಥರ ಪುಡಿ ಮಾಡಿಕೊಂಡು ನಾವು ಇದನ್ನು ಉಪಯೋಗಿಸ್ಬೋದು. ಇವಾಗ ನೋಡಿ, ಪುಡಿಯಾದಂಥ ಹಿಪ್ಪಲಿಯನ್ನು ನಾವು ಒಂದು ಈ ಥರ ಒಂದು ಪಾತ್ರೆಗೆ, ಚಿಕ್ಕ ಬೌಲಿಗೆ ನಾವು ಅದನ್ನು ಹಾಕ್ಕೋಬೇಕು. ಇದಕ್ಕೆ ನಾವು ಜೇನುತುಪ್ಪವನ್ನು ಬೆರೆಸಬೇಕು. ಆದಷ್ಟು ಪ್ಯೂರ್ ಆದಂಥ ಜೇನುತುಪ್ಪವನ್ನೇ ಬೆರೆಸಿ. ಹಳ್ಳಿ ಕಡೆ ಎಲ್ಲ ಸಿಗತ್ತೆ ನಿಮಗೆ ಜೇನುತುಪ್ಪ. ಈ ಚಳಿಗಾಲದಲ್ಲಿ ಮಕ್ಕಳು ಮನೇಲಿದ್ದರೆ ನೀವು ಆದಷ್ಟು ಒಳ್ಳೆ ಪ್ಯೂರ್ ಆದಂಥ ಜೇನುತುಪ್ಪ ಎಲ್ಲಿದ್ದರೂ ಹುಡುಕಿಟ್ಕೊಬೇಕು. ಒಳ್ಳೆ ಮನೆಮದ್ದು ಮಾಡಿದರೂ ಸಹಿತ ನಿಮಗೆ ಅದರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅದಕ್ಕೋಸ್ಕರ ಇವಾಗೆಲ್ಲ ಸಕ್ಕರೆ ಮಿಕ್ಸ್ ಮಾಡಿ ಜೇನುತುಪ್ಪ ಬರ್ತಾ ಇದೆ. ಸ್ವಲ್ಪ ಒಳ್ಳೆ ಜೇನುತುಪ್ಪ ಇದ್ದರೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಜೇನುತುಪ್ಪ ಥಂಡಿ ಶೀತಕ್ಕೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಇವಾಗ ನೋಡಿ, ಇದನ್ನು ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಈ ಮಿಶ್ರಣಕ್ಕೆ ಇವಾಗ ನಾವು ಸೋಸಿಟ್ಕೊಂಡಿದ್ದೀವಲ್ಲ ತಿಳಿಯಾದಂಥ ಶುಂಠಿ ರಸವನ್ನು ಮಿಕ್ಸ್ ಮಾಡಬೇಕು. ಇಲ್ಲಿ ನಾನು ಒಂದು ಸ್ಪೂನ್ ಶುಂಠಿ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಒಂದು ಸ್ಪೂನ್ ಶುಂಠಿ ರಸವನ್ನು ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡಬೇಕು. ಇದನ್ನು ನೀವು ಬೆಳಗ್ಗೆ ಒಂದು ಸ್ಪೂನ್ ಮತ್ತು ಸಂಜೆ ಒಂದು ಸ್ಪೂನ್ ತಗೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ನೀವು ಇದನ್ನು ತೆಗೆದುಕೊಳ್ಳೋದ್ರಿಂದ ಗಂಟಲಲ್ಲಿ ಕಟ್ಟಿದಂಥ ಕಫ, ಎದೆಯಲ್ಲಿ ಕಟ್ಟಿದಂಥ ಕಫ ಚೆನ್ನಾಗಿ ಕರಗುತ್ತೆ. ನೀವು ಬೇಕಾದರೆ ಡೈಲಿ ತ್ರೀ ಟೈಮ್ಸ್ ಆದರೂ ತೊಗೊಳ್ಬೋದು ಇದನ್ನು. ಆದರೆ ನೀವು ಇದಕ್ಕೆ ಇನ್ನೊಂದು ಸ್ಪೂನ್ ಶುಂಠಿ ರಸವನ್ನು ಮಿಕ್ಸ್ ಮಾಡಿ ಮತ್ತು ಜೇನುತುಪ್ಪ ಇನ್ನೊಂದು ಸ್ಪೂನ್ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ನೀವು ಮಧ್ಯಾಹ್ನ ತೆಗೆದುಕೊಳ್ಬೇಕು ಅಂದರೆ ಊಟ ಆದ ಮೇಲೆ ಒಂದು ಐದು ನಿಮಿಷ ಬಿಟ್ಟು ಇದನ್ನು ತೆಗೆದುಕೊಳ್ಳಿ. ರಾತ್ರಿಯೂ ಅಷ್ಟೇ, ಊಟ ಆಗಿ ಒಂದು ಐದು ನಿಮಿಷ ಆದಮೇಲೆ ನೀವು ಇದನ್ನು ತೆಗೆದುಕೊಳ್ಬೇಕು. ಅಂದರೆ ನೀವು ಊಟ ಆದಮೇಲೆ ನೀರು ಕುಡಿಯೋದಿರಲಿ, ಫ್ರೂಟ್ಸ್ ತಿನ್ನೋದಿರಲಿ ಎಲ್ಲ ಮುಗಿಬೇಕು. ಆಮೇಲೆ ರಾತ್ರಿ ಇದನ್ನು ಇದನ್ನು ತೆಗೆದುಕೊಂಡ್ಮೇಲೆ ಏನೂ ನೀವು ತಿನ್ನಬಾರ್ದು, ಕುಡಿಲೂಬಾರ್ದು. ಅದಕ್ಕೋಸ್ಕರ ಇನ್ನು ಇದನ್ನು ಮಕ್ಕಳಿಗಾದರೆ ನೀವು ಮೂರು ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಅರ್ಧ ಸ್ಪೂನ್ ಕೊಡಿ. ಅಂದರೆ ಇದು ಏಳು ವರ್ಷ ಎಂಟು ವರ್ಷದ ಮಕ್ಕಳವರೆಗೂ ನೀವು ಅರ್ಧ ಸ್ಪೂನ್ ಕೊಟ್ಟರೆ ಸಾಕು. ಇದನ್ನು ನೀವು ಮಕ್ಕಳಿಗೆ ಕೊಡುವ ವಿಧಾನ ಸಹಿತ ದೊಡ್ಡವ್ರ ಥರನೇ ಬೆಳಗ್ಗೆ ಎದ್ದ ತಕ್ಷಣ ಕೊಡಿ, ಮಧ್ಯಾಹ್ನ ಊಟ ಆದಮೇಲೆ, ರಾತ್ರಿ ಊಟ ಆದಮೇಲೆ ಕೊಟ್ಟರೆ ಸಾಕು. ಬೇಕಾದರೆ ಮಕ್ಕಳಿಗೆ ಎರಡು ಟೈಮು ಕೊಟ್ಟರು ಸಾಕಾಗತ್ತೆ. ಫ್ರೆಂಡ್ಸ್, ಇದ್ರ ಜೊತೆಗೆ ಈ ಮನೆ ಮದ್ದು ಜೊತೆಗೆ ನೀವು ಗಾರ್ಗಲನ್ನು ಮಾಡಬೇಕು, ನೀರಿನಿಂದ ಗಾರ್ಗಲ್ ಮಾಡಬೇಕು. ಇಲ್ಲಿ ಗಾರ್ಗಲ್ ಮಾಡುವಂಥ ವಿಧಾನ ಮಾತ್ರ ಚೇಂಜ್ ಇರುತ್ತೆ. ನೀವು ಇದನ್ನು ಸೂಕ್ಷ್ಮವಾಗಿ ಗಮನವಿಟ್ಟು ಕೇಳಿ. ಏನಪ್ಪ ಅಂದರೆ, ಯಾರಿಗೆ ಥಂಡಿ ಶೀತ ಮಾತ್ರ ಇದೆ, ಮೂಗಲ್ ಸೋರ್ತಾ ಇದೆ ಅನ್ನೋರು ಉಪ್ಪು ನೀರಿಂದ ಗಾರ್ಗಲ್ ಮಾಡಿ. ಒಂದು ವೇಳೆ ಗಂಟ್ಲು ಕೆರ್ತಾ ಇದ್ರೂ ಸಹಿತ ಉಪ್ಪು ನೀರಿನಿಂದ ಗಾರ್ಗಲ್ ಮಾಡಿದರೆ ಕಡಿಮೆ ಆಗುತ್ತೆ.
ಆದರೆ ಯಾರಿಗೆ ತುಂಬ ಗಂಟ್ಲಲ್ಲಿ ಕಫ ಇತ್ತು, ಎದೆಯಲ್ಲಿ ಕಫ ಇತ್ತು, ಕೆಮ್ಮು ತುಂಬ ಜಾಸ್ತಿ ಬರ್ತಾ ಇದೆ ಅನ್ನೋರು ಉಪ್ಪು ನೀರಿನಿಂದ ಮಾತ್ರ ಗಾರ್ಗಲ್ ಮಾಡಬೇಡಿ. ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಂಡು ಗಾರ್ಗಲ್ ಮಾಡಿ. ಉಗುರು ಬೆಚ್ಚಗೆ ನೀರಿಗೆ ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿಯನ್ನು ಹಾಕ್ಕೊಂಡು ಗಾರ್ಗಲ್ ಮಾಡಿ. ಆಮೇಲೆ ಆ ನೀರನ್ನು ಹಾಗೆ ಗಂಟ್ಲಲ್ಲಿ ಒಂದು ನಿಮಿಷ ಇಟ್ಕೊಂಡು ಗಾರ್ಗಲ್ ಮಾಡಿದರೆ ನಿಮಗೆ ಬೇಗ ಅಲ್ಲಿ ಗಂಟಲು ಕೆಮ್ಮಿ ಕೆಮ್ಮಿ ಅಲ್ಲಿ ಸೀಳು ಬಂದಂಗೆ ಆಗಿರುತ್ತೆ, ಒಂದೊಂದು ಸಲ ಉರಿತಾ ಇರುತ್ತೆ, ಅದೆಲ್ಲ ಬೇಗ ಹೀಲ್ ಆಗುತ್ತೆ. ಇನ್ನು ಎರಡನೇ ವಿಧಾನ ಅಂದರೆ ತುಂಬ ಕೆಮ್ಮು ನೆಗಡಿ ಬರ್ತಾ ಇದೆ, ಎದೆಯಲ್ಲಿ ಕಫ ಜಾಸ್ತಿ ಸೇರ್ಕೊಂಡ್ಬಿಟ್ಟಿರುತ್ತೆ, ಗಂಟಲಲ್ಲಿ ಕಫ ಕಟ್ಟಿರುತ್ತೆ ಅನ್ನೋರು ಎರಡು ಹುರಿದಂಥ ಹಿಪ್ಪಲಿ ತೊಗೊಂಡ್ಬಿಟ್ಟು ಚೆನ್ನಾಗಿ ಪುಡಿ ಮಾಡಿ. ಮತ್ತೆ ನೋಡಿ, ಇದನ್ನು ಕುಟ್ಟಾಣೆಯಲ್ಲಿ ಚೆನ್ನಾಗಿ ಪುಡಿ ಮಾಡ್ಕೋಬೇಕು, ಪೌಡ್ರ್ ಆಗಬೇಕು. ಈ ಪೌಡ್ರನ್ನು ನಾವು ಒಂದು ಲೋಟ ನೀರಿಗೆ ಇದನ್ನು ಹಾಕ್ಕೋಬೇಕು. ಇದಕ್ಕೆ ನಾವು ಕುಟ್ಟಿ ಪುಡಿ ಮಾಡಿದಂಥ ಹಿಪ್ಪಲಿ ಪೌಡ್ರನ್ನು ಮಿಕ್ಸ್ ಮಾಡಿಬಿಟ್ಟು ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಒಂದರಿಂದ ಎರಡು ನಿಮಿಷ ಚೆನ್ನಾಗಿ ಕುದಿಬೇಕಿದು. ಅಂದರೆ ಒಂದು ಲೋಟ ಇರೋದು ಅರ್ಧ ಲೋಟ ಆಗಬೇಕು, ಅಷ್ಟು ಚೆನ್ನಾಗಿ ಕುದಿಬೇಕು. ಇದಕ್ಕೆ ಯಾವುದೇ ರೀತಿಯ ಮ ಪದಾರ್ಥಗಳನ್ನು ಮಿಕ್ಸ್ ಮಾಡೋದು ಬೇಡ. ಚೆನ್ನಾಗಿ ಕುದಿಸಿ ಕಲರ್ ಸಹಿತ ನೀರಿಂದು ಚೆನ್ನಾಗಿ ಚೇಂಜ್ ಆಗುತ್ತೆ. ಒಂದು ಲೋಟ ಇರೋದು ಅರ್ಧ ಲೋಟ ಆದಮೇಲೆ ಸ್ಟವನ್ನು ಆರಿಸಿ ಈ ಥರ ಸೋಸ್ಕೊಳ್ಳಿ. ನೋಡಿ, ತುಂಬಾ ನಿಮಗೆ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ ಈ ಮನೆಮದ್ದು. ಈ ರೀತಿ ಮಾಡ್ಕೊಳೋದ್ರಿಂದ ನೀವು ಡೈರೆಕ್ಟಾಗಿ ಬಿಸಿ ಬಿಸಿ ಇರಬೇಕು ಇರಬೇಕಾದ್ರೇ ಟೀ ಥರ ಸಿಪ್ ಬೈ ಸಿಪ್ ಇದನ್ನು ನೀವು ಕುಡಿಬೇಕು. ಇದನ್ನು ನೀವು ಬಿಸಿ ಬಿಸಿ ಇರುವಾಗಲೇ ಕುಡಿದ್ರೆ ತುಂಬಾ ಒಳ್ಳೆಯದು. ಡೈಲಿ ಟೂ ಟೈಮ್ಸ್ ಕುಡಿದ್ರೆ ಸಾಕು ನೀವು ಇದನ್ನು. ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಒಂದು, ರಾತ್ರಿ ಮಲಗುವುದಕ್ಕಿಂತ ಮೊದಲು ಕುಡಿದ್ರೆ ಸಾಕು. ನಿಮಗೆ ಒಂದು ವೇಳೆ ಇದನ್ನು ಹಾಗೆ ಕುಡಿಲಿಕ್ಕಾಗಿಲ್ಲ ಅಂದರೆ ಸ್ವಲ್ಪ ಬೆಲ್ಲವನ್ನು ಬೇಕಾದರೆ ಸೇರಿಸ್ಕೊಳ್ಳಿ. ಇದನ್ನು ಕುಡಿದ ಮೇಲೆ ಒಂದು ಚಮಚ ಫಸ್ಟ್ ಹೇಳಿದ್ನಲ್ಲ ಈ ರೀತಿ ಮನೆಮದ್ದು, ಅಂದರೆ ಜೇನುತುಪ್ಪ ಮಿಕ್ಸ್ ಮಾಡಿ ಶುಂಠಿ ರಸವನ್ನು ಮಿಕ್ಸ್ ಮಾಡಿರೋದು, ಅದನ್ನು ತೆಗೆದುಕೊಳ್ಳಿ. ನಿಮಗೆ ಬೇಗ ಕಫ ಕರಗತ್ತೆ, ನಿಮಗೆ ಉಸಿರಾಡ್ಲಿಕ್ಕೆ ಆಗ್ತಿರೋದಿಲ್ಲ, ತುಂಬಾ ಕಿರಿಕಿರಿ ಆಗ್ತಿರುತ್ತಲ್ಲ, ಅದೆಲ್ಲ ಕಡಿಮೆ ಆಗುತ್ತೆ. ಈ ಮನೆಮದ್ದನ್ನು ನೀವು ಮೂರು ದಿವಸ ಮಾಡಿ ನೋಡಿ, ನಿಮಗೆ ಎಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳಿ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಒಳ್ಳೊಳ್ಳೆ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ನಮಗೆ ಮೇಡಮ್ ನೋಟಿಫಿಕೇಷನ್ ಬಂದಿಲ್ಲ ಅಂತ ಹೇಳ್ತಾರೆ, ವಿಡಿಯೋಗಳ ನೋಟಿಫಿಕೇಷನ್ ಬಂದಿಲ್ಲ ಅಂತ ಹೇಳ್ತಾರೆ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರು ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನಾನು ವಿಡಿಯೋ ರಿಲೀಸ್ ಮಾಡಿದ ತಕ್ಷಣ ನಿಮಗೆ ಫಸ್ಟೇ ಬರುತ್ತೆ. ಅದಕ್ಕೋಸ್ಕರ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸೋದು ಮರೀಲೇಬೇಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದಕ್ಕಾಗಿ ಒಂದು ಲೈಕ್ ಕೊಡಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then.